ಜೈ ಶ್ರೀರಾಮ್ ಗೆಳೆಯರೆ, welcome to Mr Pavan DVG YouTube channel. ಇವತ್ತು ಗಾಯ್ಸ್, ಅವತ್ತು ನಾವೆಲ್ಲಿ ಹೋಗ್ತಿದ್ದೀವಿ ಅಂತಂದರೆ, ಇವತ್ತು ನಮ್ಮ ಅಮ್ಮರೂರಲ್ಲಿ ಜಾತ್ರೆ ಇದೆ ಗಾಯ್ಸ್. ಇವತ್ತು ನಾವು ಜಾತ್ರೆ ಅಷ್ಟು ಹೋಗ್ತಿದ್ದೀವಿ. ನಮ್ಮ ಫ್ಯಾಮಿಲಿ ಮತ್ತು ನಮ್ಮ ಅಜ್ಜರ ಫ್ಯಾಮಿಲಿ, ನಮ್ಮ ಆಂಟಿಯರ ಫ್ಯಾಮಿಲಿ ಎಲ್ಲರೂ ಬರ್ತಾರೆ. ಬನ್ನಿ ಹೋಗೋಣ, ಹೇಗಿರುತ್ತೆ, ಹೇಗೆ ಎಂಜಾಯ್ ಮಾಡ್ತೀವಿ ನೋಡೋಣ ಬನ್ನಿ. ಗಾಯ್ಸ್, ಜಸ್ಟ್ ಬಂದು ಈಗ ರೀಚ್ ಆಗಿದ್ದೀವಿ. ಈಗ ನೆಕ್ಸ್ಟ್ ನಾವು ಇವಾಗ ಏನಾದ್ರು ಈಗ ಒಂದು ನಮ್ಮ ಫ್ಯಾಮಿಲಿ ಬರ್ತಾವ್ರೆ, ಅವ್ರು ಬರ್ಲಂಗೆ ಆಗತ್ತೀವಿ. ಅವ್ರು ಬಂದ್ಮೇಲೆ ಏನಾದ್ರು ನೆಕ್ಸ್ಟ್ ಇಲ್ಲಿ ಅಲ್ಲಿ ನೋಡ್ತಿದ್ರಲ್ಲ, ಅಲ್ಲಿ ಅಜ್ಜಿ, ನಮ್ಮ ಅಜ್ಜಿ ಅವರು ಅವರಲ್ಲಿ ಕ್ಲೀನ್ ಮಾಡ್ತವ್ರೆ. ಇಲ್ಲಿ ನಮ್ದು ಟೆಂಟ್ ಕಟ್ತೀವಿ. ಇಲ್ಲಿ ನಿಮಗೆ ಟೆಂಟ್ ಕಟ್ಮೇಲೆ ನಿಮ್ಗೆ ತೋರಿಸ್ತೀನಿ ನಿಮಗೆ.
ಅಲ್ಲ ಗಾಯ್ಸ್, ಜಾತ್ರೆಗೆ ಜಾತ್ರೆ ಮಾಡಕ್ ಬಂದ್ರೆ ಇವ್ರೇ ನಿಂಗೆ ಯಪ್ಪ, ನಿಜವಾಗ್ಲೂ ಜಾತ್ರೆ ಮಾಡಕ್ಕೆ ಅನ್ಸಲ್ಲ ಅತ್ಲಾಗ. ನೋಡಿ ಗಾಯ್ಸ್, ಜಾತ್ರೆ ವೈಬ್, ಜಾತ್ರೆ ಜಾತ್ರೆ ವೈಬ್. ಗಾಯ್ಸ್ ನಮ್ಮಣ್ಣ, ನಮ್ಮಣ್ಣ ಗಾಯ್ಸ್, ನಮ್ಮಣ್ಣ. ಸ್ವಲ್ಪ ನಾಚಿಕೆ ಅವನಿಗೆ. ಅಲ್ಲ ಗಾಯ್ಸ್, ಎಲ್ಲೂ ಕ್ಯೂ ನಿಂಕಬೇಕ? ಸೊ ನೋಡ್ಕೊಳ್ಳಿ ಗಾಯ್ಸ್.
ಇವ್ ನಮ್ಮ ಮಾವ ಅಂತೆ, ಇವ್ ನಮ್ಮ ಅಳಿಯ ಅಂತೆ, ಇವ್ ನಮ್ಮ ತಂಗಿ ಅಂತೆ. ಹಾ ಹಾಯ್.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಎಲ್ಲರ ಪ್ರೀತಿಯ ರಮೇಶ್ ದೇಸಾಯಿ.
ನೀನ್ ಯಾರ ನಮ್ಗೆ ಊಬ್ಕೊಂಡ್ಬಿಡ್ತೀವಿ ನಿನ್ನ.
ಎಷ್ಟ್ ಜನ ಅರೆಸ್ಟ್
ಕಳ್ಸ ಅದೆಷ್ಟ್ ಜನ ನಮ್ಮ ಮೇಲೆ.
ಅವ್ರು ಯಾವ ಟೈಮಲ್ಲಿ ಏನು ಮಾತಾಡ್ತಾರೋ ಅವ್ರಿಗೆ ಜ್ಞಾನನೇ ಇಲ್ಲ ಅವ್ರಿಗೆ. ಅವ್ರ ಮಾತಿಗೆ ನಮಗೆ ಸಾಧ್ಯನಾ? ಆಮೇಲೆ ಇದು ಆಗಕ್ಕೆ ಸಾಧ್ಯನಾ? ಅವ್ರ ಮಾತು ಬಿಟ್ಟಾಕಿ ಏನಕ್ಕೆ ಮಾತಾಡ್ತಾರೆ?
ಹಾಯ್ ಹಾಯ್ ಹೇಳು. ಯೂಟ್ಯೂಬ್ ಇದೆ, ಹಾಯ್ ಹೇಳಿ, ಹಾಯ್ ಹೇಳಿ
ಆಹಾ, ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ಏ ನಮ್ದು ಯೂಟ್ಯೂಬ್ ಇದೆ, ಅದಕ್ಕೆ ಹಾಯ್ ಹೇಳು. ಹಾಯ್, ಯಾವ ಊರಿದೆ?
Run.
ಅದೇ ನಿಮ್ಮೂರು ಯಾವುದು? ನಿಮ್ಮೂರು ಯಾವುದು? ಕುಮಾರನಹಳ್ಳಿ. ಕುಮಾರನಹಳ್ಳಿ ತಾಂಡನಾ? ಓಕೆ, ನಿಮ್ಗೆ ಇಲ್ಲಿ ಹಬ್ಬ ಬಂದು ಹೆಂಗ್ ಅನ್ಸಿದೆ? ಖುಷಿ ಅನ್ಸಿದೆನಾ? ಮತ್ತೆ ಈ ಜನ ನೋಡಿ ನಿಮ್ಗೆ ಏನ್ ಅನ್ಸಿದೆ? ಜನ ನೋಡಿ ನಿಮ್ಗೆ ಏನ್ ಅನ್ಸಿದೆ? ಹಾಂ, ಜನ ನೋಡಿ ಊಟ ಆಯ್ತಾ? ಊಟ ಆಯ್ತು. ಆಯ್ತು ರೀ. ನಮ್ದು ಯೂಟ್ಯೂಬ್ ಇದೆ, ನೋಡಿ ನೋಡಿ, ನಮ್ದು ಯೂಟ್ಯೂಬ್ ಇದೆ, ನೋಡಿ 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 ನೋಡಿ. ಸೊ ನೋಡ್ರಿ ಅಲ್ಲಿ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ಇಲ್ಲ, ಯಾಕೆ ಬಂದ್ರಿ ಇಲ್ಲಿಗೆ? ನೋಡಕ್ ಬಂದಿರ? ಆಡಲ್ಲ ನೀವು? ನೀನ್ ತುಂಬೋದು ಇಷ್ಟೊತ್ತು ನಮ್ಮ ಜೊತೆ ಟೈಮ್ ಪಾಸ್ ಮಾಡಿದ್ದಕ್ಕೆ ಧನ್ಯವಾದಗಳು, ಧನ್ಯವಾದಗಳು. ಗಾಯ್ಸ್, ಇಂತೆಲ್ಲ ಆಡಕ್ ಹೋಗ್ಬೇಡಿ, ಇಂಥವೆಲ್ಲ ಫೇಕು. ಮತ್ತೆ ದುಡ್ಡು ಹಾಳು.
ಟ್ಯಾಂಕ್ ಟ್ಯಾಂಕ್ ಇಚ್ಚಿನ ಈ ಪ್ರೀತಿ ಪ್ರೋತ್ಸಾಹ ಬೆಂಬಲ ಹಿಂಗೇರ್ಲಿಚ್ಚಿನ.
ಗಾಯ್ಸ್, ನಿಮಗೆ ಈ ಪಾರ್ಟ್ 1 ರೆಡಿ ಗಾಯ್ಸ್, ನಿಮಗೆ ಈ ಪಾರ್ಟ್ 1 ನಿಮಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ಬಟ್ ನನ್ನ ಕಡೆಯಿಂದ ನಿಮ್ಗೆ ಎಷ್ಟು ಕೊಡ್ಬೇಕಾಗಿದೆ ಅಷ್ಟು ಕೊಟ್ಟಿದ್ದೀನಿ. ನೋಡೋಣ, ನಾಳೆ ಮತ್ತೆ ನಾಳೆ ಸಿಗ್ತೀನಿ. ನಾಳೆ part 2, wait for part 2. ಮಳೆ ಹೇಳ್ದಂಗೆ ನಾಳೆಗೋಸ್ಕರ ಕಾಯ್ತಾ ಇರಿ. ಮತ್ತೆ ಸಿಗೋಣ. ಜೈ ಶ್ರೀ.
ಖತಮ್, bye bye, tata, good bye, Gaya.